ನಮಸ್ತೆ, news karnataka one. ಈ ದಿನದ ದೇವನಹಳ್ಳಿ ತಾಲೂಕು ಪಂಚಾಯಿತಿ ನ್ಯೂಸ್. ನಿವೇಶನ ರಹಿತರಿಗೆ ಮಾರ್ಚ್ ಅಂತ್ಯದೊಳಗೆ ನಾಲ್ಕು ಸಾವಿರದ ಐನೂರು ನಿವೇಶನಗಳನ್ನು ಹಂಚಿಕೆಯ ಗುರಿ ನಿವೇಶನ ರಹಿತರಿಗೆ ಕಲ್ಪಿಸಿಕೊಡುವ ಕುರಿತು ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿ ಎಬಿ ಬಸವರಾಜ್ರವರ ಅಧ್ಯಕ್ಷತೆಯಲ್ಲಿ ಹಾಗೂ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಮತ್ತು ದೇವನಹಳ್ಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡರವರುಗಳು ನೇತೃತ್ವದಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಕಲ್ಪಿಸಿಕೊಡುವ ಕುರಿತು ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಆಶ್ರಯ ಯೋಜನೆಯಡಿ ಕಾಯ್ದಿರಿಸಲಾಗಿರುವ ಮತ್ತು ಮಂಜೂರಾಗಿರುವ ಜಮೀನಿನಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಕಲ್ಪಿಸಿಕೊಡುವ ಉದ್ದೇಶದಿಂದ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಗಳಲ್ಲಿ ಸರ್ಕಾರಿ ಖಾಲಿ ಜಾಗಗಳನ್ನು ಪತ್ತೆ ಕಾರ್ಯ ನಡೆಸಿ ಆಯಾ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಕಲ್ಪಿಸಿಕೊಡುವ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ ಎಂದರು. ಈ ವೇಳೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎಬಿ ಬಸವರಾಜು ಮಾತನಾಡಿ, ತಾಲೂಕಿನ ನಿವೇಶನ ರಹಿತರು ಆಶ್ರಯ ಯೋಜನೆಯಡಿ ಹಲವಾರು ಅರ್ಜಿಗಳನ್ನು ಆಯಾ ಗ್ರಾಮ ಪಂಚಾಯಿತಿ ಈಗಾಗಲೇ ಸಲ್ಲಿಸಿದ್ದಾರೆ. ಶೀಘ್ರದಲ್ಲಿಯೇ ನಿವೇಶನ ರಹಿತರಿಗೆ ನಿವೇಶನವನ್ನು ಕಲ್ಪಿಸಿಕೊಡಲಾಗುವುದು. ಅದಕ್ಕೆ ಪೂರಕವಾದ ಯೋಜನೆಗಳು ಹಂತ ಹಂತವಾಗಿ ನಡೀತಾ ಇದೆ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಉಪ ತಹಶೀಲ್ದಾರ್, ಕಂದಾಯ ನಿರೀಕ್ಷಕರು, ಸರ್ವೇಯರ್ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನೆ ನಡೆಸಲಾಯಿತು ಎಂದು ಹೇಳಿದರು. ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ನಿವೇಶನಗಳಿಗಾಗಿ ಹಂಚಬಹುದಾದ ಸರ್ಕಾರಿ ಭೂಮಿ ಎಷ್ಟು ಲಭ್ಯವಿದೆ ಎಂಬುದರ ಬಗ್ಗೆ ಜಿಲ್ಲಾಧಿಕಾರಿಗಳು ಪ್ರತಿ ಪಿಡಿಒಗಳ ಬಳಿ ಮಾಹಿತಿಯನ್ನು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ, ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ಕಂದಾಯ ಇಲಾಖೆಯ ಸಹಾಯಕ ನಿರ್ದೇಶಕರು, ಕಂದಾಯ ಇಲಾಖೆ ಸಿಬ್ಬಂದಿಗಳು, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ವಸತಿ ಯೋಜನೆ ನೋಡಲ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಣ್ಣೇಶ್ವರ ಅವರೇ ಎಷ್ಟು ಇರೋದು? ಯಾವ ನಾ ಚೆಕ್ ಮಾಡ್ತೀನಿ.
ಸಿ ಎನ್ ಹೊಸೂರು. ನಮ್ಮ ಆಫೀಸಲ್ಲಿ ಇದೆ ಸರ್ ಅದು. ಅದೊಂದು ಅಪ್ಲಿಕೇಶನ್ ಇದೆ ಸರ್.
ಒಂದು ನಿಮಿಷ, ಯಾವ ಊರು?
C N Hosur.
C N Hosur. ಇಲ್ಲಿ ನಾವು ಬಂದಿರ್ತೀವಿ.
ಅವರೇ ತಾನೇ ಫಸ್ಟ್ ಪಟ್ಟಿ ತರೋದು.
ಎಷ್ಟು? ಏಳು ಎಕರೆ. ಏಳು ಎಕರೆಲ್ಲಿ ಎಷ್ಟು ಕೊಡ್ ಮಾಡ್ತಾ ಇರೋದು? ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸೈಟ್ ಮಾಡ್ತೀರಾ ಅಷ್ಟೇ. ಇನ್ನೂ ಕೊಡ್ಬೇಕಲ್ಲ ಲ್ಯಾಂಡ್. ಫೋರ್ ತರ್ಟಿ ಇದೆ. ಚೆಕ್ ಮಾಡ್ತೀರಾ ನಮ್ಮ? ನೀವು ಎರಡು ಗ್ರಾಮ ಪಂಚಾಯತ್ ಫಾಲೋ ಅಪ್ ಮಾಡಬೇಕು. ಹೈವೇಸ್ ಕಷ್ಟ ಆಗುತ್ತೆ, ನೀವು ಟಾರ್ಗೆಟ್ ಮಾಡ್ತಾರೆ. ಹಾಂ, ಕೊಡಿ ಅವತ್ತಿ.
ಇದು ತವರೂರದು.
ಅದೇ ಅವರು ಗ್ರಾಮಸ್ಥರು ಬಂದಿದ್ರು, ನಮಗೊಂದು ಈ ಥರ ಏನ್ಷಿಯಂಟ್ ಮಾನ್ಯುಮೆಂಟ್ಸ್ ಇದೆ ಅಂತ ಹೇಳಿದ್ದಾರೆ. ಕರೆಸಿದೆ, ನೆನ್ನೆ ಬಂದಿದ್ರು ಅವರು. They are doing just survey.
Just they are doing this drone survey. ಅಲ್ಲಿ ಅವ್ರು ಊರ್ನವ್ರಿಗೆ ಹೇಳಿದ್ದೀನಿ, ರೈತ ಮುಖಂಡರು ಬಂದಿದ್ರು ಹೇಳಿದ್ದೀನಿ, ನೀವು ಸ್ವಲ್ಪ ಮಾತಾಡ್ರಿ ಪಿ ಡಿ
ಆ ಗೂಗಲ್ ಅರ್ತ್ ಮಾರ್ಕಿಂಗ್ ನೋಡ್ಬಿಟ್ಟು ಅವ್ರು ಇದು ಮಾಡ್ಕೊಂಡಿದ್ದಾರೆ.
ಹಾ ಅವ್ರದ್ದು ಏನಿದೆಯೋ ಮಾನ್ಯುಮೆಂಟ್ಸ್ ಏನ್ ಬರ್ತದೋ ಅದನ್ನ ಶಿಫ್ಟ್ ಮಾಡ್ರಿ ಅಂತ ಹೇಳಿದೀನಿ. ಅಲೈನ್ಮೆಂಟ್ ನೀವು shift any time they can shift. ಅವ್ರದ್ದು ಎಲ್ಲೆಲ್ಲಿ ಬರ್ತದೆ, ಟೆಂಪಲ್ಸ್ ಇರ್ಬೋದು, ಮಂದಿರ ಇರ್ಬೋದು, ಮಸೀದಿ ಇರ್ಬೋದು, ಅದನ್ನ ಬಿಟ್ಟೆ ಹೊರಗಡೆ ಮಾಡ್ಕೊಳ್ರಪ್ಪ ಅಂತ ಹೇಳಿದೀನಿ ನಾನು ಅವ್ರಿಗೆ. ಹಂಗಾದ್ರೆ ಕೊಡ್ತಾರೆ, ಹೇಳಿ ಪರ್ಮಿಷನ್ ಕೊಡ್ತಾರೆ. ನಾವ್ ಎಷ್ಟೇ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟರು ಕೂಡ ನಾನು ಇವ್ರನ್ನ ಜನಗಳನ್ನ ಅಗ್ನೆಸ್ಟ್ ಮಾಡ್ಕೊಂಡು ಮಾಡೋಕ್ಕಾಗೋಲ್ಲ ಅಂತ ನಾನು ಕನ್ವಿನ್ಸ್ ಮಾಡಿದ್ದೀನಿ. ಬೋತ್ ಪಾರ್ಟಿ, ಅವತ್ತಿ ಗ್ರಾಮದವ್ರು ಬಂದಿದ್ರು ಮತ್ತೆ ಇಂಜಿನಿಯರ್ಸ್ ಕೂಡ ಕರ್ಸಿದ್ದೀನಿ. ಒಂಚೂರು ನೀವು ನೋಡಿ ಅವ್ರಿಗೆ ಹೇಳಿ ಮಾಡಿಸಿ. ಜಸ್ಟ್ ಆ ಸ್ಟ್ರೆಚ್ ಮಾತ್ರ ಇದೆಯಂತೆ, ಎಲ್ಲ ಕಂಪ್ಲೀಟ್ ಆಗಿದೆ ಸರ್ ಅಂತ ಹೇಳ್ತಾರೆ ಅವರು.
ಹೌದು, ಅದೇ
ಹ್ಮ್ ಮಾತಾಡ್ತೀರೇನಪ್ಪ ಉಪೇಂದ್ರ? ಹಾ, ಒಂಚೂರು ಮಾಡಿಸಿ ಸರ್ವೆ. ಕಡಿಮೆ ಸ್ಟ್ರೆಚ್ ಇದೆ ಅಷ್ಟೇ. ಎಷ್ಟು ಕಿಲೋಮೀಟರ್ ಮಾಡ್ಬೇಕಿನ್ನು? ಇನ್ನು ಏನೋ ಒಂದಿನ ಕೊಟ್ಟರೆ ಸಾಕು ಸರ್, ಮಾಡ್ಕೊತೀವಿ ಸರ್ ಅಂತ ಮಾಡಿಸ್ತೀರಾ? ನಿಮ್ ಕಳಿಸ್ಲಾ ನೀವು ಭೇಟಿ ಮಾಡಿ ಅಂತ? ವಿತ್ ಪೊಲೀಸು, don't worry. ನೀವು ಜನಗಳಿಗೆ ಮಾತಾಡ್ಬೇಕಷ್ಟೇ.
ಟ್ವೆಂಟಿ ಏಯ್ತ್ ಅದು ನಮ್ಮ ಜನರಲ್ ಬಾಡಿ ಮೀಟಿಂಗು ಇದೆ ಸರ್. ಆ ಟೈಮ್
ಹ್ಮ್ ಏನ್ ಮೀಟಿಂಗ್?
ನಮ್ಮ ಬಾಡಿ ಮೀಟಿಂಗ್ ಇರುತ್ತಲ್ಲ ಸರ್, ಆ ಟೈಮ್
ಅಲ್ಲ, ಬಾಡಿ ಮೀಟಿಂಗ್ ಇದೆ ಸರ್, ಹೋಗಿ ಮಾಡಿ ಮಾಡ್ಕೊಳ್ಳಿ ಮಾಡಿಸ್ಕೊಡಿಯಪ್ಪ. ಉಪೇಂದ್ರ ಕೋಆರ್ಡಿನೇಟ್ ಮಾಡ್ತೀರಾ ಇಬ್ರು? ಹ್ಮ್ ಓಕೆ. ಹಾಂ ಹೇಳಿ ಈಗ ಅವತ್ತಿದು ಇದೆಯಾ? ಬಟ್ ಇನ್ನು ಸ್ವಲ್ಪ ಬೇಕಾಗುತ್ತಲ್ಲ, ನೂರು ಏಳು ಜನ ಕೊಡ್ಬೇಕಲ್ಲಪ್ಪ.
ಸರ್, ಗೊಬ್ಬರಗುಂಟೆ ಅರವತ್ನಾಲ್ಕರಲ್ಲಿ ಇದೆ ಸರ್.
ಸಿಕ್ಸ್ಟಿ ಫೋರ್ ಬರ್ತದೆ ಮನೆಗಳು.
ಗೊಬ್ಬರಗುಂಟೆ ಅರವತ್ನಾಲ್ಕರಲ್ಲಿ ಸರ್.
ಅಲ್ಲೆಲ್ಲ ಆಲ್ರೆಡಿ ಮನೆ ಕಟ್ಕೊಂಡಿದ್ದಾರೆ.
ಸರ್ವೆ ನಂಬರ್ ಎಷ್ಟು?
ಅರವತ್ನಾಲ್ಕು ಸರ್.
ಗೊಬ್ಬರ
ಗೊಬ್ಬರಗುಂಟೆ ಸರ್.
ಇಲ್ಲಿ ಮಂಜೂರಾಗಿದೆ ಸರ್. ನಾಲ್ಕು ಎಕರೆ ಇಪ್ಪತ್ಮೂರು ಗುಂಟೆ, ನಾವು ಇಪ್ಪತ್ತೊಂಬತ್ತು ಗುಂಟೆ ಜಾಗ ಇಲ್ಲ, ಆಲ್ರೆಡಿ ಮನೆ ಕಟ್ಟಿದ್ದಾರೆ.
ಇಪ್ಪತ್ತೊಂಬತ್ತು, ನಾಲ್ಕು ಎಕರೆ ಒಂಬತ್ತು ಗುಂಟೆ ಸರ್.
ಆಲ್ರೆಡಿ ಮನೆ ಕಟ್ಕೊಂಡಿದ್ದಾರೆ. ನೈಂಟಿ ಫೋರ್ ಸಿ ಸಿ
ಜಾಗ ಕಟ್ ಜಾಗ ಕಟ್ಟಿರೋದು ಒಂದು ಹದಿನೈದು ಮನೆ ಕಟ್ಟಿದ್ದಾರೆ ಸರ್. ಅದಕ್ಕೆ ನೈಂಟಿ ಫೋರ್ ಸಿ ಎಗೆ ಹತ್ತು ಕೊಟ್ಟಿದ್ದೀವಿ, ನಾವೇ ಕೊಟ್ಟಿದ್ದೀವಿ ಸರ್.
ಮಂಜೂರಾಗಿರೋ ಜಾಗಕ್ಕೆ ನೈಂಟಿ ಫೋರ್ ಸಿ ಕೊಡಲ್ಲ ಇಮಿಡಿಯೇಟ್.
ಸರ್, ಹೇಳ್ತೀವಿ ಸರ್, ಹೇಳ್ಬಿಡ್ತೀನಿ ಸರ್. ಹತ್ತು ಕೊಟ್ಟಿದ್ದೀವಿ. ಅದು ಬಿಟ್ಟು, ಹತ್ತು ಕೊಟ್ಟಿರೋ ಜಾಗ ಬಿಟ್ಟು ನಾವು ಆಶ್ರಯ ಯೋಜನೆ ಕೊಟ್ಟಿರೋದು ಸರ್.
ಲಾಸ್ಟ್ ಮೂರು ಮೀಟಿಂಗ್ ಅಲ್ಲಿ ಹಿಂಗೆ ಹೇಳಿದ್ರೆ, ನಾವು ಜಾಗ ಗುರ್ತು ಮಾಡ್ಕೊಡಿ ಅಂದಿದ್ರೆ ಗುರ್ತು ಮಾಡ್ಕೊಡ್ತೀವಿ.
ಸರ್, ಕೊಡ್ತೀವಿ ಸರ್.
ಈಗ ಈಗ ಹದ್ಬಸ್ತು ನೀವು ಮಾಡ್ಕೊಟ್ಬಿಟ್ಟಿರ ಏನ್ ಎಲ್ಲೆಲ್ಲಿ ಇಶ್ಯೂಸ್ ಬರ್ತಾ ಇದೆ ಹದ್ಬಸ್ತು
ಆಮೇಲೆ ಸರ್.
ಹೈಕೋರ್ಟ್ ಡಿಸ್ಮಿಸ್ ಮಾಡ್ತಿದ್ದಾರೆ.
ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಮಾನ್ಯ ನಮ್ಮ ಉಸ್ತುವಾರಿ ಮಂತ್ರಿಗಳು ನಮಗೆ ಒಂದು ಇದು ಮಾಡಿದ್ದಾರೆ, ಮೀಟಿಂಗ್ ಮಾಡಿ ಸೈಟ್.
ಬಂದ ಬಂದ ಬಾರ.
ಈಗ ದೇವನಹಳ್ಳಿ ಒಳಗಡೆ ಇವಾಗ ನಾಲ್ಕೂವರೆ ಸಾವಿರ ಜನಕ್ಕೆ ಸೈಟ್ಲೆಸ್ ಪರ್ಸನ್ಸ್ನ ಐಡೆಂಟಿಫಿಕೇಶನ್ ಮಾಡಲಾಗಿದೆ. ಅವರೆಲ್ಲರಿಗೂ ಕೂಡ ಸರ್ಕಾರದ ನಮ್ಮ ಜಾಗದಲ್ಲಿ ಸೈಟ್ ಕೊಡಬೇಕು ಅನ್ನೋದು ಮಾನ್ಯ ಉಸ್ತುವಾರಿ ಮಂತ್ರಿಗಳವರ ಆದೇಶ ಆಗಿದೆ. ಆ ಕಾರಣಕ್ಕೋಸ್ಕರ ಬೋತ್ ನಮ್ಮ ರೆವಿನ್ಯೂನವರು ಮತ್ತು ಆರ್ ಡಿ ಪಿ ಆರ್ನ ಪಿ ಡಿ ಒಗಳು ಕೂಡಿ, ಸರ್ವೆ ಅವ್ರನ್ನೆಲ್ಲ ಕೂಡಿ ಎಲ್ಲೆಲ್ಲಿ ಈ ಆಕ್ಯುಪಿ ಇಲ್ಲಿಗಲ್ಗೆ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ ಅಂತ ಕರೆಸೋದು ಮತ್ತು ಸೈಟ್ಗಳನ್ನ ಫಾರ್ಮೇಷನ್ ಮಾಡೋದಕ್ಕೆ, ಲ್ಯಾಂಡ್ ರಿಸರ್ವ್ ಮಾಡೋದಕ್ಕೆ, ಪ್ರಪೋಸಲ್ಸ್ನ ಕಳಿಸ್ಕೊಡೋದಕ್ಕೆ ಇವತ್ತು ಈ ಪಂಚಾಯತಿ ಸಭಾಂಗಣದಲ್ಲಿ ಸಭೆ ನಡ್ಲಾಗಿ ನಡೆಸಲಾಗಿದೆ. ಎಲ್ರಿಗೂ ಜವಾಬ್ದಾರಿ ನೀಡಲಾಗಿದೆ. ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ಎಲ್ಲರೂ ಕೂಡ ಸೈಟ್ಗಳನ್ನ ಡಿಸ್ಟ್ರಿಬ್ಯೂಷನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ, ನಾವಿಲ್ಲಿ ಒಂದು ಕಾರ್ಯಕ್ರಮ ಹಾಕೊಂಡಿದ್ವಿ. ಅದನ್ನು ಮಾಡೋದಕ್ಕೆ ಅವರಿಗೆ ಒಂದು ಯೂನಿಟ್ನಲ್ಲಿ ಒಂದು ಒಂದು ಇಬ್ಬರನ್ನು ಕೂಡಿ ಎಲ್ಲೆಲ್ಲಿ ಲ್ಯಾಂಡ್ ಇವಾಗ ಫ್ರೀ ಆಗಿದೆ, ಯಾವುದೇ ಎನ್ಕಂಬರೆನ್ಸ್ ಇಲ್ಲದೆ ಇರ್ತದನ್ನ ಫ್ರೀ ಲ್ಯಾಂಡ್ನ ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ನಿರ್ದೇಶನ ನೀಡಿದ್ದೀವಿ.
ನಿವೇಶನ ಕೋರಿ ಎಷ್ಟು ಅರ್ಜಿಗಳು ಬಂದಿದೆ?
ನಿವೇಶನ ಕೋರಿ ಅಲ್ಲ, ಸೈಟ್ಲೆಸ್ ಪರ್ಸನ್ಸ್ನ ಇವಾಗ ಸರ್ವೆ ಆಗಿದೆ ಎರಡ್ ಸಾವಿರದ ಹದಿನೆಂಟು.
ನೀವು ನೀವೇ ಸರ್ವೆ ಅಧಿಕಾರಿಗಳು ಮಾಡಿರೋದು ಅಥವಾ ಅವ್ರು ಅರ್ಜಿ ಹಾಕೊಂಡಿದ್ದಾರೆ?
ಇಲ್ಲ, ಅವರು ಕೋರಿಲ್ಲ, ಕೋರಿದ್ದಾರೆ ಅವರು ಕೂಡ ಕೇಳ್ಕೊಂಡಿದ್ದಾರೆ.
ಹಾಂ
ಆಯ್ತು, ನಮ್ಮಲ್ಲೂ ಕೂಡ ಸರ್ವೆ ರಿಪೋರ್ಟ್ ಇದೆ. ಅದನ್ನ
ಸರ್, ಇನ್ನು ಕೆಲವ್ರು ಗೊತ್ತಿರೋದಿಲ್ಲ, ಅವ್ರು ಯಾರಿಗೆ ಅರ್ಜಿ ಹಾಕೋದು?
ಅದು ಕರೆಕ್ಟ್. ಎಗೈನ್ ಅದನ್ನ ಸರ್ವೆ ನಡೀತಾ ಇದೆ, ಅದು ಒಂದು ರಿಪೋರ್ಟ್ ರೆಡಿ ಇದೆ. ಈಗ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಏನಾಗಿದೆ ಆ ರಿಪೋರ್ಟ್ ಮೇಲೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಅವ್ರು ಜಿಲ್ಲಾಧಿಕಾರಿಗಳಿಗೆ ಹಾಕಬೇಕು. ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಅಡ್ರೆಸ್ಗೆ ಅಲ್ಲ, ಪಿ ಡಿ ಅಡ್ರೆಸ್ಗೆ.
ಗ್ರಾಮ ಪಂಚಾಯತಿಲಿ ಗ್ರಾಮ ಪಂಚಾಯತ್ ಬೆನಿಫಿಷರಿ, ಹೌದು ಕರೆಕ್ಟ್. ಬೆನಿಫಿಷರಿ ಸೆಲೆಕ್ಷನ್ಸ್ ಎಲ್ಲ ಆಗೋದು ಕೂಡ ಗ್ರಾಮ ಪಂಚಾಯತಿ ಒಳಗಡೆ. ಅವ್ರೇನು ಪ್ರಪೋಸಲ್ ಕೇಳ್ತಾರೆ ಅದನ್ನ ನಾವು ಪ್ರಿಪೇರ್ ಮಾಡಿ ಆರ್ ಜಿ ಎಚ್ ಎಸ್ ಕಳಿಸಿ ಅಲ್ಲಿಂದ ಸೈಟ್ ಹಕ್ಕುಪತ್ರ ತರಿಸಿ ಕೊಡ್ತೀವಿ. Thank you. ಇನ್ನೊಂದ್ಸರಿ ಮಾತಾಡ್ತೀನಿ. Thank you, thank you, thank you.
ತಾಲೂಕಲ್ಲಿ ಕಂದಾಯ ಇಲಾಖಾ ನೌಕರ ಸಂಘದ ವತಿಯಿಂದ ನಿಮಗೆ welcome.
ಏನ್ ನೀವೆಲ್ಲ ಬಂದಿರಲ್ಲಪ್ಪ, ಪದೇ ಪದೇ ಬಂದಿರಲ್ಲ.
ಅಲ್ಲ ಸರ್, ಈ ತಾಲೂಕಲ್ಲಿ ಮೊದಲನೇ ಸರಿ ಬಂದಿವಿ ಸರ್.
ಇಲ್ಲ ಸರ್, ಮೊದಲನೇ ಸರಿ ಸರ್ ನಾವು. ಇವತ್ತು ಮೀಟಿಂಗ್ ಇದೆ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.